ಇತ್ತೀಚಿನ ಕೆಲವು ಬೆಳವಣಿಗೆ ನೋಡಿದ್ರೆ ಎಲ್ಲೋ ಒಂದು ಕಡೆ ಈ ಪ್ರಗತಿಗೆ ವಿರುದ್ಧವಾಗಿದ್ದಾರೆ ಈ ಲಿಂಗಾಯತರು, ಇದನ್ನು ಒಂದು ವ್ಯವಸ್ಥಿತವಾಗಿ ಹರಡೋದಕ್ಕೆ ಒಂದು ಸಂಚು ನಡೆದಿದೆ ಅಂತ ಅನ್ಸುತ್ತ ಅಂತ.
ಪ್ರಗತಿ ಮಾಡಿದವರ ವೀರಶೈವರು ಲಿಂಗಾಯತರು.
ಎಲ್ಲಾರನ್ನೂ
ಪ್ರಗತಿಗೆ ಮತ್ತೊಂದು ಹೆಸರು ವೀರಶೈವ ಲಿಂಗಾಯತರು. ನಿಮ್ಗೆ ಗೊತ್ತಿರಲಿ,
ಕರ್ನಾಟಕದ ಬೆಳವಣಿಗೆಗೆ ಲಿಂಗಾಯತ ಕೊಡುಗೆ ಬಹಳ.
ಕರ್ನಾಟಕದ ಕೊಡುಗೆ ಕರ್ನಾಟಕಕ್ಕೆ ಇಡೀ ಜಗತ್ತಿನ ಇದು ದೇಶದಲ್ಲಿ ಪ್ರೈವೇಟ್ ಶಿಕ್ಷಣ ವ್ಯವಸ್ಥೆ ಮತ್ತು ದಾಸೋಹದ ವ್ಯವಸ್ಥೆ ಕಲ್ಪನೆ ಕೊಟ್ಟವರು ನಾವು.
ನಮ್ಮ ಮಠಾಧೀಶ
ಯಾವ ಪ್ರದೇಶದಾಗ ಇವತ್ತಿಗೂ ಇಲ್ಲ. ಈಗೆಲ್ಲ ಕಮರ್ಷಿಯಲ್ ಆಗಿ ಶಿಕ್ಷಣ ಸಂಸ್ಥೆಗಳು, ಮೆಸ್ಗಳು ಹೊಂಟಾವ. ಆದ್ರೆ ದಾಸೋಹದ ಕಲ್ಪನೆ ಮತ್ತು ಶಿಕ್ಷಣದ ಕಲ್ಪನೆ ಎಲ್ಲರಿಗೂ, ಬಡವರಿಗೆ, ದೀನರಿಗೆ, ದಲಿತರಿಗೆ, ಹಿಂದುಳಿದ ವರ್ಗದವರಿಗೆ ಎಲ್ಲರಿಗೂ ಶಿಕ್ಷಣ ಕೊಡಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ಕೆಲಸ ಮಾಡಿದವ್ರೆ ನಾವು. ಎಂದ ನೂರು ನೂರು ವರ್ಷಕ್ಕಿಂತ ಹಿಂದೆ 120 ವರ್ಷಗಳಾದ ಈಗ ಹೆಚ್ಚು ಕಡಿಮೆ ಹತ್ತತ್ರ ಅಲ್ವಾ?
ನಮ್ಮ ಸಂಸ್ಥೆ ಮೊದಲನೇ ಸಂಸ್ಥೆ.
ನಮ್ಮದು ಮೊದಲನೇ ಸಂಸ್ಥೆ 1906.
6.
ಆಮೇಲೆ ಬಿಜಾಪುರ, ಬಳ್ಳಾರಿ, KLE, ಮತ್ತು ದಾವಣಗೆರೆ, ಮೈಸೂರು, ಗುಲ್ಬರ್ಗ,
ಸಿದ್ಧಗಂಗಾ.
ಸಿದ್ಧಗಂಗಾ. ಒಂದು ಸಣ್ಣ ಮಠಾಧೀಶರ ಇರ್ತಾರಂದ್ರೆ ಒಂದು ಕನಿಷ್ಠ ಒಂದು ಕನ್ನಡ ಶಾಲೆ, ಒಂದು ಹೈಸ್ಕೂಲರ ಮಾಡಿರ್ತಾರೆ ಅಲ್ವಾ? ಲಿಂಗಾಯತ ಸಂಸ್ಥೆಗಳಿದ್ರು ಎಲ್ಲರಿಗೂ ಅವಕಾಶ ಮಾಡಿಕೊಟ್ಟ, ದಲಿತರನ್ನು ಹಿಡ್ಕೊಂಡು ಎಲ್ಲರೂ ಬೋರ್ಡಿಂಗ್ನಲ್ಲಿ, ಶಾಲೆಯಲ್ಲಿ, ಕಾಲೇಜಿನಲ್ಲಿ ಕಲ್ತಂಥವ್ರು ಅದಾರೆ. ಎಲ್ಲರಿಗೂ ವಿದ್ಯೆ ಕೊಡುವಂಥ ಉದ್ದೇಶ, ಸ್ವಧರ್ಮ ನಿಷ್ಠೆ ಪರಧರ್ಮ ಸಹಿಷ್ಣುತೆ ಅಂತ ಏನು ಹೇಳ್ತಾರಲ್ಲ, ಅದಕ್ಕೊಂದು ರೋಲ್ ಮಾಡೆಲ್ ನಾವು. ಏನು ಆ ಥರ ಮಾಡಿದಲ್ಲೇ ಇವತ್ತು ಎಲ್ಲರೂ ವಿದ್ಯಾವಂತರಾಗ್ಯಾರ, ಬೋರ್ಡಿಂಗ್ನಾಗಿದ್ದು ಕಲ್ತಾರೆ. ಆದರೆ ಇವರು ಕೆಲವ್ರು ಏನು ಮಾಡ್ತಾರೆ ಕುಂದ್ರಿ, ಕೆಲವ್ರು ಏನು ಮಾಡ್ತಾರೆ, ಏನೋ ಒಂದು ಪ್ರೆಜುಡಿಸ್ ಮೈಂಡ್ ಇಟ್ಕೊಂಡು ಲಿಂಗಾಯತರಂದ್ರೆ ಹಂಗೆ ಹಿಂಗೆ. ನೀವು ನೋಡಿದ್ರಿ, ವೀರಶೈವರು ಬೇರೆ, ಲಿಂಗಾಯತರು ಬೇರೆ ಅಂತ ಇದನ್ನ ಹಿಂದಿನ ಅವಧಿಯೊಳಗೆ ಮಾಡಕ್ಕೆ ಹೋದ್ರು. ಅದರ ಪರಿಣಾಮ ಏನಾಯ್ತು ಅನ್ನೋದು ನಿಮಗೆ ಗೊತ್ತದ. ಅಂದ್ರೆ ಈ ಹೊಡಿತಕ್ಕಂಥ ಕೆಲಸ ಹಿಂದೂ ಮಾಡ್ಯಾರ, ಈಗೂ ಅದು ಮುಂದುವರೆದದ.